ಕೀರ್ತಿ ಅವಳ ಎಜುಕೇಶನ್ ಎಲ್ಲ ಮುಗಿಸಿ ಒಂದು ದೊಡ್ಡ ಕಂಪನಿಯಲ್ಲಿ ಒಳ್ಳೆ ಜಾಬ್ ಮಾಡ್ತಾ ಇದ್ಲು. ಹೀಗೆ ಮದುವೆ ನಿಶ್ಚಯ ಆದ ಕಾರಣ ಕೆಲಸವನ್ನು ನಿಲ್ಲಿಸಿ ಮದುವೆಗೆ ಒಂದು ಟೂ ಮಂತ್ಸ್ ಬ್ಯಾಕ್ಗೆ ರೆಸ್ಟ್ ತಗೊಳ್ಳೋಣ ಅಂತ ತೀರ್ಮಾನ ಮಾಡಿದ್ಲು. ಮದುವೆ ಕೆಲ್ಸ ಕೂಡ ನಿಧಾನವಾಗಿ ಆರಂಭವಾಯಿತು. ಆದ್ರೆ ಕೀರ್ತಿ ಮಾತ್ರ ಮದುವೆಯ ಯಾವ ಕೆಲ್ಸದಲ್ಲಿ ಕೂಡ ಇನ್ವಾಲ್ವ್ ಆಗದೆ ಫ್ರೀಯಾಗಿ ರೆಸ್ಟ್ ಮಾಡ್ಬೇಕು ಅನ್ಕೊಂಡಿದ್ಲು. ಚಳಿಕಾಲ ಆದ ಕಾರಣ ಒಂಬತ್ತು ಗಂಟೆಯಾದ್ರೂ ಕೂಡ ಕೀರ್ತಿ ಬೆಡ್ ಮೇಲೆ ಮಲಗಿ ನಿದ್ರೆ ಮಾಡ್ತಾ ಇದ್ಲು. ಕೀರ್ತಿ, ಇನ್ನೂ ನಿದ್ರೆಯಿಂದ ಎದ್ದಿಲ್ವಾ? ಗಂಟೆ ಒಂಬತ್ತಾಗ್ತಾ ಇದೆ, ಇನ್ನೂ ನಿದ್ರೆ ಮಾಡ್ತಾ ಇದೀಯಲ್ವಮ್ಮ, ಬೇಗ ಎದ್ದೇಳು. ಹಬ್ಬಾ, ಏನಮ್ಮ ಇವಾಗ ನಾನು ಬೇಗ ಎದ್ದು ಏನು ಅಷ್ಟು ದೊಡ್ಡ ಕೆಲ್ಸ ಮಾಡ್ಬೇಕಾಗಿದೆ ಹೇಳಿ ನೋಡೋಣ. ಸ್ವಲ್ಪ ಹೊತ್ತು ಇಲ್ಲಿಂದ ಹೋಗಿ ಅಮ್ಮ, ನಾನು ಸ್ವಲ್ಪ ಹೊತ್ತು ಆರಾಮವಾಗಿ ನಿದ್ರೆ ಮಾಡ್ತೀನಿ, ನನ್ನ ಡಿಸ್ಟರ್ಬ್ ಮಾಡ್ಬೇಡಿ. ಅದೇನ್ ಕಣೆ ಹೀಗೆ ಮಾಡ್ತಾ ಇದ್ದೀಯಾ? ಮದುವೆ ನಿಶ್ಚಿತಾರ್ಥ ಬೇರೆ ಆಗಿ ಹೋಗಿದೆ, ನೀನು ಇವಾಗಿವಾಗ ಇಷ್ಟು ಲೇಟಾಗಿ ಎದ್ದೇಳ್ತಾ ಇದ್ರೆ ನಾಳೆ ಮದುವೆ ಆಗಿ ಗಂಡನ್ ಮನೆಗೆ ಹೋದ್ಮೇಲೆ ನಿನ್ನತ್ತೆ ಏನ್ ಹೇಳ್ತಾರೆ ಹೇಳು? ಏನಮ್ಮ ಇಷ್ಟೊತ್ತು ನಿದ್ರೆ ಮಾಡ್ತೀಯಾ? ನಿಮ್ಮಮ್ಮ ನಿಮ್ ತಾಯಿ ಮನೆಯಲ್ಲಿ ಇದೇನಾ ಕಲ್ಸ್ಕೊಟ್ಟಿದ್ದು ಅಂತಾರೆ. ಅಯ್ಯೋ ಅಮ್ಮ, ಆರಂಭಿಸ್ಬಿಟ್ರಾ? ಮದುವೆಯಾಗಿ ನಿಮ್ಮ ಅತ್ತೆ ಮನೆಯಲ್ಲಿ ಅಂತ ಪೇಜ್ ಪೇಜಲ್ಲಿ ಪಾಠ ಮಾಡ್ತೀರಾ, ಇನ್ನು ಇದನ್ನ ಮುಂದಕ್ಕೆ ಹೀಗೇ ತಗೊಂಡೋಗ್ತಾ ಇರ್ತೀರಾ. ನನಗೆ ಮದುವೆಯಲ್ಲಿರುವ ಇಂಟ್ರೆಸ್ಟೇ ಹೊರಟೋಗ್ಬಿಡುತ್ತೆ. ಮೊದ್ಲು ಇಲ್ಲಿಂದ ಹೊರಟೋಗಿ, ಇಲ್ಲದಿದ್ರೆ ಇನ್ನು ಎರಡವರಾದ್ರೂ ನಾನು ನಿದ್ರೆ ಮಾಡಿ ಬರ್ಬೇಕಾಗುತ್ತೆ. ಈ ಹುಡುಗಿಗೆ ಇವಾಗ ಇದೆಲ್ಲ ಗೊತ್ತಾಗೋದಿಲ್ಲ, ಇನ್ನು ಮದುವೆ ಆದ್ಮೇಲೆನೆ ಗೊತ್ತಾಗುತ್ತೆ. ಮದುವೆ ಆದ್ಮೇಲೆ ಫೋನ್ ಮಾಡಿ, ಅಮ್ಮ ನೀವ್ ಹೇಳಿದೆಲ್ಲ ಸರಿನೇ ಅಮ್ಮ, ನಾನೇ ಅರ್ಥ ಮಾಡ್ಕೊಂಡಿಲ್ಲ ಅಂತ ಹೇಳ್ತಾಳೆ. ಹಾಗೆ ಹೇಳಿ ಜಾನಕಿ ಅಲ್ಲಿಂದ ಹೊರಟು ಹೋದ್ಲು. ಕೀರ್ತಿ ಲೇಟಾಗಿ ಎದ್ದು ಫ್ರೆಶ್ ಅಪ್ ಆಗಿ ಹೊರಗಡೆ ಬಂದ್ಲು. ಅಮ್ಮ, ತುಂಬಾನೇ ಹಸಿವಾಗ್ತಾ ಇದೆ, ನನಗೆ ಬೇಗ ಬ್ರೇಕ್ಫಾಸ್ಟ್ ಕೊಡಿ ಅಮ್ಮ. ಇದು ಬ್ರೇಕ್ಫಾಸ್ಟ್ ಮಾಡುವ ಟೈಮ್ ಅಲ್ಲಮ್ಮ, ಲಂಚ್ ಟೈಮ್ ಆಯ್ತು. ಏನು ಅಷ್ಟು ಬೇಗ ಲಂಚ್ ಟೈಮ್ ಆಗೋಯ್ತಾ? ಸರಿ, ಇವತ್ತು ಲಂಚಿಗೆ ಏನಮ್ಮ ಮಾಡಿದೀರಾ? ಬೇಳೆ ಸಾಂಬಾರುನು ಆಲೂಗಡ್ಡೆ ಪಲ್ಯ ಮಾಡಿದೀನಿ. ಅಯ್ಯೋ ಏನಮ್ಮ ಈ ವೆಜಿಟೇಬಲ್ ತರಕಾರಿ ಏನಾ? ಇಲ್ಲಿ ನೋಡಿ ಅಮ್ಮ, ಇವತ್ ನೀವು ಏನ್ ಮಾಡ್ತೀರಾ ಮಾಡಲ್ಲ ನನಗ್ ಗೊತ್ತಿಲ್ಲ, ನನಗೆ ಅರ್ಜೆಂಟಾಗಿ ಚಿಕನ್ ಬೇಕು. ಚಿಕನ್ ಮಾಡಿದ್ರೆ ಮಾತ್ರ ಈ ಮಧ್ಯಾಹ್ನ ನಾನು ಊಟ ಮಾಡೋದು. ಏನು ಚಿಕನ್ ಮಾಡಿ ಕೊಟ್ರೆ ಮಾತ್ರ ಊಟ ಮಾಡ್ತೀಯಾ, ಇಲ್ಲದಿದ್ರೆ ಊಟ ಮಾಡಲ್ವಾ? ಅದು ಹೇಗೆ ಅಂತ ನಾನು ನೋಡ್ತೀನಿ, ಇವತ್ತು ಚಿಕನ್ ಮಾಡಲ್ಲ. ಅದು ಹೇಗೆ ಅಂತ ನಾನು ನೋಡ್ತೀನಮ್ಮ. ಹೀಗೆ ಕೀರ್ತಿ ಅಮಾಯಕವಾಗಿ ಮುಖ ಇಟ್ಕೊಂಡು ಅವಳ ತಂದೆಯ ಬಳಿ ಹೋಗಿ, ಡ್ಯಾಡಿ, ಏನ್ ಡ್ಯಾಡಿ ಮಮ್ಮಿ ಜೊತೆ ನನಗೆ ಚಿಕನ್ ಬೇಕು ಮಾಡಿಕೊಡಿ ಅಂದ್ರೆ ಮಮ್ಮಿ ಮಾಡ್ಕೊಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ಮದುವೆಯಾಗಿ ಸ್ವಲ್ಪ ದಿನದಲ್ಲಿ ಗಂಡನ ಮನೆಗೆ ಹೋಗ್ಬಿಡ್ತೀನಿ, ನಮ್ಮ ಮನೇಲಿ ಇರೋ ತನಕ ನನ್ನ ಸಣ್ಣ ಸಣ್ಣ ಆಸೆನ ಕೂಡ ಈಡೇರಿಸಲ್ವಾ? ಅರೇ ಯಾಕಮ್ಮ ಅದಕ್ಕೆ ಹೋಗಿ ನೀನು ಇಷ್ಟೊಂದು ದುಃಖ ಪಡ್ತಾ ಇದ್ದೀಯಾ? ನಾನು ಇವಾಗ್ಲೇ ಮಾರ್ಕೆಟಿಗೆ ಹೋಗಿ ಚಿಕನ್ ತರ್ತೀನಿ, ನಿಮ್ಮಮ್ಮ ಹೇಗೆ ಅಡ್ಗೆ ಮಾಡಲ್ಲ ಅಂತ ನಾನು ನೋಡ್ತೀನಿ. ಏನೇ ನನಗಿವತ್ತು ಚಿಕನ್ ಬೇಕು, ಮಾರ್ಕೆಟಿಗೆ ಹೋಗಿ ಚಿಕನ್ ತರ್ತೀನಿ, ಬಿಸಿ ಬಿಸಿ ಮಾಡಿಕೊಡು, ನಾನು ನನ್ನ ಮಗಳು ಒಟ್ಟಿಗೆ ಕೂತು ಊಟ ಮಾಡ್ತೀವಿ.
ಇಲ್ ನೋಡಿ, ನಿಮ್ ಮಗಳಿಗೆ ಈ ರೀತಿ ಮುದ್ದು ಮಾಡಿ ಮಾಡಿನೇ ಇವಾಗ ಇವಳು ತಲೆ ಮೇಲೆ ಹತ್ತಿ ಕೂತಿರೋದು. ನಾಳೆ ಅತ್ತೆ ಮನೆಗೆ ಹೋದ್ಮೇಲೆ ಏನ್ ಮಾಡ್ತಾಳೋ. ಹೀಗೆ ಕೀರ್ತಿಯ ತಂದೆ ಮಾರ್ಕೆಟಿಗೆ ಹೋಗಿ ಚಿಕನ್ ತಂದ ಕಾರಣ ಅವಳ ತಾಯಿ ಕೂಡ ಏನು ಮಾತನಾಡದೆ ಮಾಡಿಕೊಟ್ರು. ಹೀಗೆ ಕೀರ್ತಿ ಅವಳ ತಂದೆ ಜೊತೆ ಸೇರಿ ಚೆನ್ನಾಗಿ ಊಟ ಮಾಡಿದ್ಲು. ಹೀಗೆ ಸ್ವಲ್ಪ ದಿನದಲ್ಲೇ ಕೀರ್ತಿಗೂ ಮದುವೆ ದಿನ ಕೂಡ ಹತ್ತಿರವಾಯಿತು. ಸಂತೋಷವಾಗಿ ಮದುವೆ ಮಾಡ್ಕೊಂಡು ಅತ್ತೆ ಮನೆಗೆ ಹೋಗಿ ಕಾಲಿಟ್ಲು. ರೀ, ನನಗೆ ಮನೇಲಿರ್ಲಿಕ್ಕೆ ತುಂಬಾ ಬೋರ್ ಆಗ್ತಾ ಇದೆ. ಅದಕ್ಕೆ ಮತ್ತೆ ನಾನು ಜಾಬಲ್ಲಿ ಸೇರೋಣ ಅಂತ ನೋಡ್ತಾ ಇದ್ದೀನಿ. ಕೀರ್ತಿ, ನಮಗೆ ಇವಾಗ ತಾನೇ ಮ್ಯಾರೇಜ್ ಆಯಿತು. ಇವಾಗ್ಲೇ ನೀನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿದ್ರೆ ಅಮ್ಮ ಮನೇಲಿ ಏನ್ ಹೇಳ್ತಾರೋ ಏನೋ. ಒನ್ ಇಯರ್ ಆಗ್ಲಿ, ಆಮೇಲೆ ನಾನೇ ಕೇಳ್ತೀನಿ. ಅಂದ ಹಾಗೆ ಸಂಜೆ ನನ್ನ ಫ್ರೆಂಡಿನ ವೆಡ್ಡಿಂಗ್ ಆನಿವರ್ಸರಿ ಇದೆ, ಫಂಕ್ಷನ್ ಇದೆ, ಸಂಜೆ ರೆಡಿಯಾಗಿರು, ಹೋಗೋಣ. ಆ ಸರಿ ರೀ. ಓಕೆ, ನನಗೆ ಟೈಮ್ ಆಯ್ತು, ಆಫೀಸಿಗೆ ಹೋಗ್ಬರ್ತೀನಿ, ಬಾಯ್. ಬಾಯ್ ರೀ. ಕೀರ್ತಿ ಅವಳ ಗಂಡ ಹೋದ ನಂತರ ಅತ್ತೆ ಸೋಫಾದಲ್ಲಿ ಕೂತ್ಕೊಂಡಿರುವಾಗ ಅವರ ಮುಂದೆ ಬಂದು ಕೀರ್ತಿ ಕೂಡ ಸೋಫಾದಲ್ಲಿ ಕೂತ್ಕೊಂಡ್ಲು. ಕೀರ್ತಿ, ವಿನಯ್ ಆಫೀಸಿಗೆ ಹೋದ್ನಾ? ಆ ಹೋದ್ರತ್ತೆ. ಸರಿ, ಇವತ್ತು ಅಡಿಗೆ ಏನ್ ಮಾಡ್ಬೇಕು ಅಂತಿದ್ದೀಯಾ? ಫಿಶ್ ಕರಿ ಮಾಡ್ಬೇಕು ಅಂತ ಇದ್ದೀನತ್ತೆ. ಅಯ್ಯೋ ಕೀರ್ತಿ, ಇವತ್ತು ನಮಗೋಸ್ಕರ ಯಾಕೆ ಫಿಶ್ ಕರಿ ಮಾಡೋದು? ಇವತ್ತು ನಿನ್ ಗಂಡ ಕೂಡ ಆಫೀಸಲ್ಲಿ ಏನೋ ಮೀಟಿಂಗ್ ಇದೆ, ಊಟಕ್ ಬರಲ್ಲ ಅಂತ ಹೇಳ್ದ. ನಾವಿಬ್ರೇ ತಾನೆ, ನಮ್ಗೋಸ್ಕರ ಫಿಶ್ ಕರಿ ಮಾಡ್ಬೇಕಾ? ಬೆಂಡೆಕಾಯಿ ಪಲ್ಯನೋ ಏನಾದ್ರೂ ಒಂದು ಪಲ್ಯ ಮಾಡ್ಕೊಳ್ಳೋದು. ಅಂದ್ರೆ ಅತ್ತೆ, ನಿನ್ನೆ ಮೊನ್ನೆ ಕೂಡ ನಾನ್ ವೆಜ್ ಮಾಡಿಲ್ಲ ಅಲ್ಲ, ಅದಕ್ಕೇನೆ ಇವತ್ತು ನಾನ್ ವೆಜ್ ಮಾಡೋಣ ಅಂತ. ಗಂಡಸ್ರು ಮಧ್ಯಾಹ್ನ ಊಟಕ್ಕೆ ಮನೆಯಲ್ಲಿದ್ರೆ ನಾನ್ ವೆಜ್ಜೇ ಬೇಕು ಅಂತ ಹಠ ಮಾಡ್ತಾರೆ. ಆದ್ರೆ ಇವಾಗ ಮಧ್ಯಾಹ್ನಕ್ಕೆ ನಾವಿಬ್ರೇ ತಾನೆ, ನಾವಿಬ್ರು ಯಾಕೆ ವೆಜ್ ಮಾಡ್ಕೊಂಡ್ ತಿನ್ಬಾರ್ದು? ಹೆಂಗಸ್ರಾದ ನಾವು ಪ್ರತಿದಿನ ನಾನ್ ವೆಜ್ ತಿನ್ಬಾರ್ದು, ಅದು ಬಾಡಿಗೆ ಕೂಡ ಒಳ್ಳೇದಲ್ಲ. ಅವಾಗ ಕೀರ್ತಿ ಮನಸ್ಸಲ್ಲಿ, ಇಂಥ ರೂಲ್ಸ್ ಎಲ್ಲ ನನ್ನ ತಾಯಿ ಮನೆಯಲ್ಲಿ ನಾನು ಕೇಳಲೇ ಇಲ್ಲ, ಈ ಗಂಡನ ಮನೆಗೆ ಬಂದ್ಮೇಲೆ ಇಂಥ ಹೊಸ ಹೊಸ ರೂಲ್ಸ್ ಎಲ್ಲ ಹೇಳ್ತಾ ಇದ್ದಾರೆ ಹಾಗೆ ಅಂತ ಮನ್ಸಲ್ಲಿ ಆಲೋಚನೆ ಮಾಡ್ಕೊಂಡು ಅಡಿಗೆ ಮಾಡ್ಲಿಕ್ಕೆ ಹೋದ್ಲು. ಆ ದಿನ ಸಂಜೆ ಕೀರ್ತಿ ಮತ್ತು ಅವಳ ಗಂಡ ಪಾರ್ಟಿಗೆ ಹೋದ್ರು. ಪಾರ್ಟಿಗೆ ಹೋಗಿ ಲೇಟಾಗಿ ಬಂದು ಮಲಗಿ ನಿದ್ರೆ ಮಾಡಿದ್ರು. ಅದ್ರಿಂದ ಕೀರ್ತಿ ಬೆಳಿಗ್ಗೆ ಬೇಗ ಎದ್ದೇಳಲಿಲ್ಲ. ವಿನಯ್ ಕೂಡ ಬೇಗ ಎದ್ದು ಆಫೀಸಿಗೆ ರೆಡಿಯಾಗಿ ಹೊರಟು ಹೋದ. ಇಷ್ಟೊತ್ತಾದ್ರೂ ಸೊಸೆ ಎದ್ದೇಳಲಿಲ್ಲ ಅಂತ ಕೌಶಲ್ಯನಿಗೆ ತುಂಬಾ ಕೋಪ ಬಂತು. ತಕ್ಷಣ ಕೀರ್ತಿಯ ರೂಮಿಗೆ ಹೋಗಿ, ಏನಮ್ಮ ಕೀರ್ತಿ, ಇಷ್ಟು ಬೆಳಿಗ್ಗೆ ಆದ್ರೂ ಕೂಡ ಎದ್ದೇಳದೆ ಮಲಗಿ ನಿದ್ರೆ ಮಾಡ್ತಾ ಇದ್ದೀಯಾ? ಈ ರೀತಿ ಲೇಟಾಗಿ ಎದ್ದೇಳದಲ್ಲ ಒಳ್ಳೇದಲ್ಲಮ್ಮ. ಈ ರೀತಿ ಲೇಟಾಗಿ ಎದ್ರೆ ಆಮೇಲೆ ಹೆಣ್ಮಕ್ಳು ಸೋಮಾರಿ ಆಗ್ತಾರೆ ಅಂತ ಹೇಳ್ತಾರೆ. ಎದ್ದೇಳಮ್ಮ, ಬೇಗ ಎದ್ದೇಳೋ.
ಅಯ್ಯೋ ಅತ್ತೆ, ಹಾಗೆಲ್ಲ ಇಲ್ಲ ಅತ್ತೆ. ಅದು ನಿನ್ನೆ ಪಾರ್ಟಿಯಲ್ಲಿ ತುಂಬಾ ಲೇಟಾಗಿ ಬಂದು ಹಾಗೇನೆ ಲೇಟಾಗಿ ನಿದ್ರೆ ಮಾಡ್ದೋ ಅಲ್ವತ್ತೆ, ಅದಕ್ಕೇನೆ. ಅದು ಅಲ್ಲದೆ ಈ ಚಳಿಕಾಲದಲ್ಲಿ ಬೇಗ ಎದ್ದೇಳಕ್ಕೆ ಆಗೋದಿಲ್ಲತ್ತೆ. ಇಲ್ಲಿ ನೋಡಮ್ಮ ಕೀರ್ತಿ, ನಾನ್ ಲೇಟಾಗಿ ಮಲಗದೆ ಪಾರ್ಟಿಗೆ ಹೋಗಿದ್ದೆ ಚಳಿಕಾಲ ಅಂತ ಏನೇನೋ ಕತೆ ಹೇಳ್ಬಾರ್ದು. ಮನೆಗೆ ಬಂದ ಸೊಸೆ ಅಂದ್ರೆ ಬೆಳಿಗ್ಗೆ ಬೇಗನೆ ಎದ್ದು ಹೊರಗಡೆ ನೀರಾಕಿ ರಂಗೋಲಿ ಹಾಕಿ ಆಮೇಲೆ ಮನೆಯೊಳಗೆ ಬಂದು ಅಡಿಗೆ ಕೆಲಸ ಎಲ್ಲ ಮಾಡಿ ಗಂಡನಿಗೆ ಬೇಗ ಎಬ್ಸಿ ಆಫೀಸಿಗೆ ಕಳಿಸ್ಬೇಕು. ಅದು ಬಿಟ್ಬಿಟ್ಟು ನನಗೆ ಲೇಟ್ ಆಯಿತು ಅದು ಇದು ಅಂತ ಏನೇನೋ ಹೇಳೋ ಕಾರಣ ಎಲ್ಲ ಸರಿ ಇಲ್ಲಮ್ಮ, ಎದ್ದು ಅಡಿಗೆ ಕೆಲಸ ನೋಡು. ಅತ್ತೆಯ ಈ ಮಾತು ಕೇಳಿ ಕೀರ್ತಿ ಬೇಗನೆ ಹೋಗಿ ಸ್ನಾನ ಮಾಡಿ ಬಂದು ಮನೆ ಕೆಲಸ ನೋಡಲಾರಂಭಿಸಿದ್ಲು. ನಾನು ಇಲ್ಲಿ ಮಾಡೋ ಕೆಲಸ ಎಲ್ಲ ನನಗೆ ಹೊಸ ಹೊಸ ಕೆಲಸ. ನನ್ನ ಮನೆಯಲ್ಲಿ ಹೀಗೆ ಇಟ್ಟ ಗ್ಲಾಸ್ನ ಕೂಡ ಆಚೆ ಇಡಕ್ಕೆ ನನಗೆ ಆಗ್ತಾ ಇರ್ಲಿಲ್ಲ. ಆದ್ರೆ ಅತ್ತೆ ಮನೆಗೆ ಬಂದ್ಮೇಲೆ ಎಲ್ಲ ಕೆಲಸ ನಾನೇ ಮಾಡ್ಬೇಕು. ನನ್ನ ತಾಯಿ ಮನೆಯಲ್ಲಿ ನಾನೊಂದು ಸಣ್ಣ ಕೆಲಸ ಹೆಲ್ಪ್ ಮಾಡಿದ್ರೇನೆ ಅಮ್ಮ ತುಂಬಾನೇ ಖುಷಿ ಪಡ್ತಾರೆ. ಆದ್ರೆ ಈ ಮನೆಯಲ್ಲಿ ಇಷ್ಟೆಲ್ಲ ಕೆಲಸ ಮಾಡಿದ್ರು ಅತ್ತೆ ಏನಾದ್ರೂ ಒಂದು ಹೇಳ್ತಾನೆ ಇರ್ತಾರೆ. ಏನಮ್ಮ ಇವತ್ತು ಸಾರು ಮಾಡಿದೀಯಾ, ಸಾರಿಗೆ ಸ್ವಲ್ಪ ಉಪ್ಪು ಕಡಿಮೆ, ಖಾರ ಸ್ವಲ್ಪ ಜಾಸ್ತಿ ಆಯಿತು, ಏನಮ್ಮ ನಿನ್ಗೆ ಕೆಲಸ ಮಾಡ್ಲಿಕ್ಕೆ ಅರ್ಥ ಆಗಲ್ವಾ, ಹೇಳಿಕೊಟ್ರೆ ಕೂಡ ಮಾಡಕ್ಕಾಗಲ್ವಾ ಅಂತ ಅತ್ತೆ ಏನಾದ್ರೂ ಒಂದು ಹೇಳ್ತಾನೆ ಇರ್ತಾರೆ. ಅಮ್ಮನ್ ಮನೆಯಲ್ಲಿ ಅಮ್ಮ ಕೂಡ ಪದೇ ಪದೇ ಹೇಳ್ತಾ ಇದ್ರು, ಅತ್ತೆ ಮನೆಗೆ ಹೋಗು ಆಮೇಲೆ ನಿಂಗೆ ಗೊತ್ತಾಗುತ್ತೆ ಅಂತ. ಆವಾಗ ನಾನು ನಮ್ಮ ಅಮ್ಮನ್ ಮಾತು ಕೇಳಲಿಲ್ಲ ಅಲ್ವಾ, ಅದಕ್ಕೆ ಇವಾಗ ಕಷ್ಟಪಡ್ತಿದ್ದೀನಿ. ಅಮ್ಮನ್ ಮನೆಯಲ್ಲಿ ಅಮ್ಮ ಕೆಲ್ಸ ಹೇಳಿದ್ರೆ ಏನಮ್ಮ ನೀನ್ ನನಗೇನೆ ಕೆಲ್ಸ ಹೇಳ್ತಾ ಇದ್ದೀಯ ಅಂತ ಅಮ್ಮನ್ ಜೊತೆನೆ ಎಗರಾಡ್ತಾ ಇದ್ದೆ. ಆದ್ರೆ ಇಲ್ಲಿ ಅತ್ತೆ ಮನೆಯಲ್ಲಿ ಅತ್ತೆ ಏನಾದ್ರೂ ಒಂದು ಮಾತು ಹೇಳಿದ್ರೆ ಸಾಕು, ಅವ್ರ ಮುಂದೆ ಏನು ಮಾತಾಡಕ್ಕೆ ಆಗದೆ ಹಾಗೆ ನಿಂತಿದ್ದೀನಿ. ಅದೇ ಅಮ್ಮನ್ ಜೊತೆ ಅಂದ್ರೆ ಹೇಗೆಲ್ಲ ಮಾತಾಡ್ತೀನಿ ನಾನು. ಇವಾಗ ಗೊತ್ತಾಗ್ತಾ ಇದೆ ಅಮ್ಮನ ವ್ಯಾಲ್ಯೂ ಏನು ಅಂತ. ಏನಮ್ಮ ಕೀರ್ತಿ, ನಿನ್ನೊಳಗೆ ನೀನೇ ಏನೋ ಮಾತಾಡ್ತಾ ಇದ್ದೀಯಾ, ಬೇಗ ಬಂದು ಅಡಿಗೆ ಮಾಡಮ್ಮ. ಆ ಅತ್ತೆ, ಇದೋ ಬರ್ತಾ ಇದ್ದೀನಿ. ಹೀಗೆ ಸ್ವಲ್ಪ ದಿನ ಕಳೆದ ನಂತರ ಕೀರ್ತಿನ ನೋಡಿ ಹೋಗ್ಲಿಕ್ಕೆ ಅವಳ ಅಪ್ಪ ಅಮ್ಮ ಮನೆಗೆ ಬಂದ್ರು. ಅತ್ತಿಗೆ ಚೆನ್ನಾಗಿದ್ದೀರಾ? ಓ ಅತ್ತಿಗೆ, ಬರ್ಬೇಕು ಬರ್ಬೇಕು. ಆ ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ? ಅಮ್ಮ ಕೀರ್ತಿ, ಯಾರು ಬಂದಿದ್ದಾರೆ ಅಂತ ನೋಡು. ತಕ್ಷಣ ಕೀರ್ತಿ ರೂಮಿನಿಂದ ಹೊರಗೆ ಬಂದ್ಲು. ತನ್ನ ತಂದೆ ತಾಯಿನ ನೋಡಿ ತುಂಬಾನೇ ಸಂತೋಷಪಟ್ಲು. ಅಮ್ಮ, ಅಪ್ಪ, ನೀವಾ? ಹೇಗಿದ್ದೀರಾ? ನಾವೆಲ್ಲರೂ ಚೆನ್ನಾಗಿದ್ದೀವಮ್ಮ. ನೀನು ಅಳಿಯಂದ್ರು ಹೇಗಿದ್ದೀರಾ? ಅಮ್ಮ, ಎಲ್ಲರೂ ಚೆನ್ನಾಗಿದ್ದಾರೆ. ನಮ್ಮ ಅಕ್ಕಪಕ್ಕ ಮನೆಯವರೆಲ್ಲ ಚೆನ್ನಾಗಿದ್ದಾರಾ? ಆ ಎಲ್ಲರೂ ಚೆನ್ನಾಗಿದ್ದಾರಮ್ಮ. ಹೀಗೆ ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ರು. ಅಮ್ಮ ಕೀರ್ತಿ, ತಂದೆ ತಾಯಿ ಜೊತೆ ಮಾತಾಡ್ತಾ ಅವರಿಗೆ ಮಾಡ್ಬೇಕಾಗಿದ್ನ ಏನು ಮಾಡಿಲ್ಲ. ಹೋಗಿ ಅವರಿಗೆ ಕುಡಿಯಕ್ಕೆ ಟೀ, ಕಾಫಿ, ಸ್ನ್ಯಾಕ್ಸ್ ಏನಾದ್ರೂ ತಗೊಂಬಾಮ್ಮ.
ಪರ್ವಾಗಿಲ್ಲ ಅತ್ತಿಗೆ, ಇವಾಗ ಅದೆಲ್ಲ ಏನು ಬೇಡ. ಅವರು ಹಾಗೇನೆ ಹೇಳ್ತಾರಮ್ಮ, ಅದಕ್ಕೆಂತ ನೀನು ಸುಮ್ಮನೆ ಬಿಟ್ಬಿಡ್ತೀಯ ಅವ್ರನ್ನ? ಹಾಗೆ ಅಂತ ಅವರ ಅತ್ತೆ ಹೇಳಿದ ತಕ್ಷಣ ಕೀರ್ತಿ ಬೇಗ ಅಡುಗೆ ಮನೆಗೆ ಹೋಗಿ ತಂದೆ ತಾಯಿಗೆ ಕುಡಿಲಿಕ್ಕೆ ಕಾಫಿ ಹಾಗೇನೆ ಸ್ನ್ಯಾಕ್ಸ್ ಎಲ್ಲ ತಗೊಂಬಂದು ಇಟ್ಲು. ಅವರ ತಂದೆ, ಕಾಫಿ ತುಂಬಾ ಚೆನ್ನಾಗಿದೆ ಅಮ್ಮ. ಕೀರ್ತಿ, ಈ ಕಾಫಿ ನೀನೇ ಮಾಡಿದ್ದಾ ಅಥವಾ ಅತ್ತಿಗೆ ಏನಾದ್ರೂ ಮಾಡಿ ಪ್ಲಾಸ್ಕೋಲ್ಲಿ ಮಾಡಿಟ್ಟಿದ್ನಾ? ಇವಾಗ ನೀನು ನಮಗೋಸ್ಕರ ತಗೊಂಬಂದು ಕೊಟ್ಟ? ಅಮ್ಮ ಇಲ್ಲಮ್ಮ, ಈ ಕಾಫಿನ ನಾನೇ ಸ್ವತಃ ನಿಮಗೋಸ್ಕರ ಮಾಡಿದ್ದು. ಪರ್ವಾಗಿಲ್ವೇ, ತುಂಬಾ ಚೆನ್ನಾಗಿದೆ. ನೀನು ಇಷ್ಟು ಚೆನ್ನಾಗಿ ಕಾಫಿ ಮಾಡ್ಲಿಕ್ಕೆ ಎಲ್ಲಿಂದ ಕಲ್ತೆ? ಅಯ್ಯೋ ಅತ್ತಿಗೆ, ಏನ್ ನೀವು ಹೀಗೆ ಮಾತಾಡ್ತಾ ಇದ್ದೀರಾ? ಕೀರ್ತಿ ಅಡಿಗೆ ಕೂಡ ಎಷ್ಟ್ ಚೆನ್ನಾಗಿ ಮಾಡ್ತಾಳೆ. ನಿಮ್ಮ ಹತ್ತಿರ ಇರುವ ಸ್ನ್ಯಾಕ್ಸು ನಿಮ್ ಮಗಳೇ ಸ್ವತಃ ಮಾಡಿದ್ದು. ಹೌದಾ? ಹಾಗೆ ಅಂತ ಆಶ್ಚರ್ಯಪಟ್ಟು ಆ ಸ್ನ್ಯಾಕ್ಸ್ ಅನ್ನು ತಿಂದು ರುಚಿ ನೋಡಿದ್ರು. ಈ ಸ್ನ್ಯಾಕ್ಸ್ ಎಲ್ಲ ನನ್ ಮಗಳು ಕೀರ್ತಿ ಮಾಡಿದ್ಲು ಅಂದ್ರೆ ನಿಜವಾಗ್ಲೂ ನನಗೆ ಏನೂ ಅರ್ಥ ಆಗ್ತಾ ಇಲ್ಲ ಅತ್ತಿಗೆ. ಇಲ್ ನೋಡಿ, ಇದು ನಿಮ್ ಮಗಳು ಕೀರ್ತಿ ಮಾಡಿದ್ದಲ್ಲ, ನನ್ನ ಸೊಸೆ ಕೀರ್ತಿ ಮಾಡಿದ್ದು. ಹಾಗೆ ಅಂತ ತಮಾಷೆಯಾಗಿ ಮಾತಾಡ್ಕೊಂಡು ನಗ್ನಗ್ತಾ ಇದ್ರು. ಹೀಗೆ ಮಾತಾಡ್ಕೊಂಡು ಕೀರ್ತಿ ಜಾನಕಿ ಇಬ್ರು ಬೆಡ್ರೂಮ್ ಒಳಗೆ ಹೋದ್ರು. ಕೀರ್ತಿ, ಈ ರೂಮ್ನ ಕೂಡ ಇಷ್ಟೊಂದು ನೀಟಾಗಿ ಇಟ್ಕೊಂಡಿದ್ದೀಯಾ, ಅಡುಗೆ ಮನೆಯಲ್ಲಿ ಅಡುಗೆನ ಕೂಡ ಅಷ್ಟು ನೀಟಾಗಿ ಚೆನ್ನಾಗಿ ಮಾಡ್ತಾ ಇದ್ದೀಯಾ. ಈ ಕೆಲ್ಸನೆಲ್ಲ ಯಾವಾಗ ಕಣೆ ಕಲ್ತ್ಕೊಂಡೆ? ನನ್ ಮಗಳು ಕೀರ್ತಿ ಇಷ್ಟು ಚೆನ್ನಾಗಿ ಅಡಿಗೆ ಮಾಡ್ತಾಳೆ, ಮನೆನ ಇಷ್ಟು ಚೆನ್ನಾಗಿ ನೋಡ್ಕೊಡ್ತಾಳೆ ಅಂದ್ರೆ ನಿಜವಾಗ್ಲೂ ನನ್ನಿಂದ ನಂಬಕ್ಕೆ ಆಗ್ತಿಲ್ಲ ಕಣೆ. ಅಮ್ಮ ಸಾಕಮ್ಮ, ಹೊಗಳಿದು ನಿಲ್ಸಿ. ನಮ್ಮ ಮನೆಯಲ್ಲಿ ನನ್ ಕೆಲ್ಸ ಎಲ್ಲ ನೀವು ಮಾಡಿ ಕೊಡ್ತಾ ಇದ್ರಿ. ನನಗೆ ಏನೇನ್ ಬೇಕು ಎಲ್ಲನೂ ನಿಮ್ ಕೈಯಲ್ಲೇ ಮಾಡಿಸ್ಕೊಂಡು ಕೂತ ಜಾಗದಲ್ಲೇ ತಿಂತಾ ಇದ್ದೆ ನಾನು. ಆದ್ರೆ ಅತ್ತೆ ಮನೇಲಿ ಹಂಗೆ ನನ್ನಿಂದ ಕೂರಕ್ಕಾಗುತ್ತಾ? ಅತ್ತೆ ಮನೇಲಿ ನನ್ ಕೆಲ್ಸ ಮಾತ್ರ ಅಲ್ದೆ ಈ ಮನೇಲಿ ಯಾರೆಲ್ಲ ಇದ್ದಾರೆ ಎಲ್ರ ಕೆಲ್ಸನೂ ನಾನೇ ಮಾಡ್ಬೇಕಾಗುತ್ತೆ. ಯಾರು ಯಾವ ಕೆಲ್ಸ ಹೇಳಿದ್ರು ತಲೆ ಮೇಲೆ ಕೆಲ್ಸನ ಎಳ್ದಾಕೊಂಡು ಮಾಡ್ಲೇಬೇಕಾಗುತ್ತೆ. ಹಾಗೆ ಮಾಡದಿದ್ರೆ ಅತ್ತೆ ನನ್ನ ಬಿಡ್ತಾರಾ? ಅತ್ತೆ ಮೂಲಕ ಮನೆ ಕೆಲ್ಸ ಮಾತ್ರ ಅಲ್ಲ, ಎಲ್ಲ ಕೆಲ್ಸನೂ ಕಲ್ತಿದೀನಿ. ಅಯ್ಯೋ ಪರ್ವಾಗಿಲ್ವೇ, ನನ್ ಮಗಳು ಕೆಲ್ಸ ಮಾತ್ರ ಮಾಡ್ತಾಳೆ ಅಂತ ಆಲೋಚನೆ ಮಾಡ್ತಾ ಇದ್ರೆ ಚೆನ್ನಾಗಿ ಮಾತು ಕೂಡ ಕಲ್ತಿದ್ದಾಳೆ. ಹೀಗೆ ಮಗಳ ಜೊತೆ ಪ್ರೀತಿಯಿಂದ ಮಾತಾಡ್ತಾ ಮಗಳಿಗೋಸ್ಕರ ಅವಳೇ ಸ್ವತಃ ಮಾಡಿದಂತ ಒಂದ್ ಸ್ವೆಟರ್ನ ಕೊಟ್ಲು. ಅಮ್ಮ ಏನಮ್ಮ ಇದು? ನೀನು ಆ ಮನೆಯಿಂದ ನಿನ್ ಗಂಡನ್ ಮನೆಗೆ ಬಂದ್ಮೇಲೆ ನಿನ್ನ ಯೋಚನೆ ನನಗೆ ತುಂಬಾನೇ ಪೀಡಿಸ್ತಾ ಇತ್ತು. ನಿನ್ನ ಯೋಚನೆ ಯಾವಾಗೆಲ್ಲ ಬರುತ್ತೋ ಆವಾಗ ನಿನಗೋಸ್ಕರ ಈ ಸ್ವೆಟರ್ನ ಮಾಡಿದೀನಿ, ತುಂಬಾ ಚೆನ್ನಾಗಿದೆ ನೋಡು. ಹೀಗೆ ತಾಯಿ ಪ್ರೀತಿಯಿಂದ ಕೊಟ್ಟಾಗ ಕೀರ್ತಿ ಕೂಡ ಅದನ್ನು ಪ್ರೀತಿಯಿಂದ ತಾಯಿ ಜೊತೆಯಿಂದ ತೆಗೆದುಕೊಂಡು, ಅಮ್ಮ ಸ್ವೆಟರ್ ತುಂಬಾ ಚೆನ್ನಾಗಿದೆ ಅಮ್ಮ, ನಿಮ್ನ ನಾನು ತುಂಬಾ ಮಿಸ್ ಮಾಡ್ಕೋತಾ ಇದ್ದೆ. ಈ ಸ್ವೆಟರ್ ನನ್ ಜೊತೆ ಇರುವಾಗ ನೀವು ನನ್ನ ಹತ್ತಿರನೇ ಇರುವ ಹಾಗೆ ಅನ್ಸುತ್ತೆ. ಕೀರ್ತಿ ಅವಳ ತಾಯಿ ಮನೆಯಲ್ಲಿ ಅವಳಿಗೆ ಇಷ್ಟ ಬಂದ ಹಾಗೆ ಇರ್ತಾ ಇದ್ಲು. ಆದ್ರೆ ಗಂಡನ ಮನೆಗೆ ಬಂದು ಎಲ್ಲಾ ಜವಾಬ್ದಾರಿಯನ್ನು ಕೈಯಲ್ಲಿ ತೆಗೆದುಕೊಂಡು ಸಂತೋಷವಾಗಿ ಎಲ್ಲ ಕೆಲಸವನ್ನು ಮಾಡ್ತಾ ಹೋದ್ಲು. ಕೀರ್ತಿ, ಕೌಸಲ್ಯ, ಕಾವ್ಯ ಮೂವರು ಒಬ್ಬರಿಗೊಬ್ಬರು ನೋಡ್ತಾ ಇರುವಾಗ ಕುಸುಮ ಮಾತ್ರ ಅಡುಗೆ ಮನೆಯಲ್ಲಿ ಇನ್ನೂ ತಿನ್ಲಿಕ್ಕೆ ಏನಿದೆ ಅಂತ ಹುಡ್ಕಾಡ್ತಿದ್ಲು. ಕೌಸಲ್ಯ ಕೂಡ ಅವಳ ಹಿಂದೇನೆ ಹೋದ್ಲು. ಏನಮ್ಮ ಕುಸುಮ, ಏನ್ ಹುಡ್ಕಾಡ್ತಾ ಇದ್ದೀಯಾ?
ಏನೂ ಇಲ್ಲ ಅತ್ತೆ, ತಿನ್ಲಿಕ್ಕೆ ಏನಾದ್ರೂ ಸಿಗುತ್ತಾ ಅಂತ ಹುಡ್ಕಾಡ್ತಾ ಇದ್ದೀನಿ. ಅಲ್ಲಮ್ಮ, ಇವಾಗ ತಾನೇ ತಿನ್ಲಿಕ್ಕೆ ಏನಾದ್ರೂ ಮಾಡ್ಕೊಡಿ ಅಂತ ಮಾಡಿಸ್ಕೊಂಡೆ, ಮತ್ತೆ ಪುನಃ ನಿನ್ಗೆ ಹಸಿವಾಗ್ತಾ ಇದೀಯಾ? ಇನ್ನು ಏನತ್ತೆ ಮಾಡೋದು, ನನಗೆ ಏನಾದ್ರೂ ತಿನ್ಬೇಕು ಅನ್ಸುತ್ತೆ ಅಲ್ವಾ, ಅದಕ್ಕೇನೆ. ಅಲ್ಲಮ್ಮ, ಈ ವಿಚಾರ ಎಲ್ಲ ನಮ್ಮ ಮದ್ವೆಗೆ ಮುಂಚೆ ನಮ್ಗೆ ಗೊತ್ತೇ ಆಗ್ಲಿಲ್ಲ. ಅಯ್ಯೋ ಅತ್ತೆ, ನೀವು ಏನಾದ್ರೂ ಹೇಳಿದ್ರೆ ಭಯಪಡ್ತೀರಾ ಅಂತ ನಮ್ಮವರು ಏನೂ ಹೇಳಲಿಲ್ಲ ಅನ್ಸುತ್ತೆ. ನಿಜಾನೇ ನಿಜಾನೇ. ಸರಿಯಮ್ಮ, ನೀನು ಅಡುಗೆ ಮನೆಯಿಂದ ಈಚೆ ಬಾ, ಏನಾದ್ರೂ ಮಾಡ್ಕೊಡ್ತೀನಿ ಹಾಗೆ ಅಂತ ಹೇಳಿ ಕುಸುಮನ ಅಡುಗೆ ಮನೆಯಿಂದ ಹೊರಗಡೆ ಕಳ್ಸಿದ್ರು. ಹೊರಗಡೆ ಕೀರ್ತಿ ಕಾವ್ಯ ಕುಸುಮನ ಬಗ್ಗೆ ಮಾತಾಡ್ತಾ ಇದ್ರು. ಏನ್ ಹೇಳ್ತಾ ಇದೀಯಾ ಕಾವ್ಯ, ಮದುವೆಗೆ ಮುಂಚೆನೆ ಕುಸುಮ ಹೀಗೇನಾ? ಹೌದು ಅತ್ತಿಗೆ, ಕಾಲೇಜಲ್ಲಿ ಕೂಡ ಅವಳು ಜಾಸ್ತಿ ತಿಂತಾಳೆ ಅಂತ ಎಲ್ಲ ಮಕ್ಕಳು ಅವಳನ್ನ ತುಂಬಾನೇ ಕೀಟ್ಲೆ ಮಾಡ್ತಾ ಇದ್ರು. ಆದ್ರೂ ನೋಡು, ಅವಳು ಎಷ್ಟೊಂದ್ ಸಣ್ಣ ಆಗಿದ್ದಾಳೆ. ನಾನು ಇವಳ ರೀತಿ ಮೂರೊತ್ತು ಚೆನ್ನಾಗಿ ಊಟ ಮಾಡಿದ್ರೆ ತುಂಬಾನೇ ದಪ್ಪ ಆಗ್ಬಿಡ್ತೀನಿ. ಆದ್ರೆ ಈ ಹುಡುಗಿ ಜೊತೆ ಹೇಗಿರೋದು ಅಂತ ಗೊತ್ತಾಗ್ತಿಲ್ಲ. ಪರ್ವಾಗಿಲ್ಲತ್ತೆ, ಹೋಗ್ತಾ ಹೋಗ್ತಾ ನಿಮಗೇನೆ ಅಭ್ಯಾಸ ಆಗುತ್ತೆ. ಅಲ್ಲಮ್ಮ, ನೀನು ಕೂಡ ನಮ್ಗೆ ಅಭ್ಯಾಸ ಆಗುತ್ತೆ ಅಂತ ಹೇಳ್ತಾ ಇದೀಯಲ್ಲ. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಕೌಸಲ್ಯ ಕುಸುಮ ಕೇಳಿದ ಸೂಪನ್ನು ತಂದ್ರು. ಅಮ್ಮ, ನಿಮ್ನ ನೋಡಿದ್ರೆ ನನಗೆ ತುಂಬಾನೇ ನಗು ಬರ್ತಾ ಇದೆ. ಯಾಕೆ ಆ ನಗು? ಮತ್ತೆ ಇನ್ನೇನಮ್ಮ, ಈ ಮನೆಯಲ್ಲಿ ನಾನು ಇರುವಾಗ ನನಗೇನಾದ್ರೂ ಮಾಡ್ಕೊಡಿ ಅಂತ ನಿಮ್ ಜೊತೆ ಕೇಳಿದಾಗ ನೀನೇ ಹೋಗಿ ಮಾಡ್ಕೊ ಅಂತ ಹೇಳ್ತಾ ಇದ್ರಿ, ಇವಾಗ ಸೊಸೆಗೆ ಮಾಡ್ಕೊಡ್ತಿದ್ದೀರಾ. ಏನೋ ಮನೆಗೆ ಹೊಸದಾಗಿ ಬಂದ ಸೊಸೆ ಅಂತ ಸುಮ್ನೆ ಇದ್ದೀನಿ, ಒಂದ್ ವಾರ ಹೋಗ್ಲಿ ಆಮೇಲೆ ತೋರಿಸ್ತೀನಿ. ಹೀಗೆ ಕೌಸಲ್ಯ ಕುಸುಮನಿಗೆ ಸೂಪನ್ನು ಮಾಡಿ ತಂದ್ರು. ಅತ್ತೆ, ನೀವು ತುಂಬಾ ಒಳ್ಳೆಯವರತ್ತೆ, ನಮ್ಮಮ್ಮ ಕೂಡ ಕೇಳಿದ್ರೆ ಇಷ್ಟು ಚೆನ್ನಾಗಿ ಮಾಡ್ಕೊಡಲ್ಲ. ಹೌದಾ? ಹೌದತ್ತೆ, ನಿಮ್ಮ ಕೈ ಅಡುಗೆ ರುಚಿ ತುಂಬಾ ಚೆನ್ನಾಗಿದೆ. ಸರಿ ಅಮ್ಮ, ಏನೋ ನನಗ್ ಗೊತ್ತಿರೋದ್ನ ಮಾಡ್ಕೊಟ್ಟಿದ್ದೀನಿ, ತಿನ್ನಮ್ಮ. ಅತ್ತೆ, ಹೋಟೆಲಲ್ಲಿ ಚೆಫ್ ಕೂಡ ಇಷ್ಟು ಚೆನ್ನಾಗಿ ಮಾಡಲ್ಲ ಗೊತ್ತಾ? ಹೀಗೆ ಅತ್ತೆಗೆ ಸಂತೋಷ ಕೊಡುವ ಮಾತನ್ನು ಮಾತಾಡ್ತಾ ಇದ್ಲು. ಮನೆಯ ಒಳಗಡೆ ರಘುರಾಮ್ ಕಾವ್ಯ ಇದನ್ನು ಕೇಳ್ಕೊಳ್ತಾ ಇದ್ರು. ನಿನ್ನ ಸಣ್ಣ ಅತ್ತಿಗೆ ತುಂಬಾ ಬುದ್ಧಿವಂತೆ. ಆ ಹೌದಪ್ಪ, ನೀವ್ ಹೇಳೋದ್ ನಿಜಾನೇ. ಅಮ್ಮನ್ ಜೊತೆ ಏನ್ ಹೇಳಿದ್ರೆ ನಿಮ್ಮಮ್ಮ ಬೀಳ್ತಾಳೆ ಅನ್ಕೊಂಡು ಅದೇ ಪಾಯಿಂಟ್ನ ಮಾತಾಡ್ತಾ ಇದ್ದಾಳೆ. ಹೌದಪ್ಪ, ಇನ್ನು ಅಮ್ಮನ ಕತೆ ಮುಗೀತು. ಇನ್ನು ಪ್ರತಿದಿನ ಅತ್ತಿಗೆ ಅಮ್ಮನ್ ಕೈಯಿಂದ ಕೆಲ್ಸ ಮಾಡಿಸ್ತಾಳೆ. ಅದು ನಿಮ್ಮಮ್ಮನ್ಗೆ ಗೊತ್ತಾಗ್ಬೇಕಲ್ಲ, ಯಾರಾದ್ರೂ ನಿಮ್ಮಮ್ಮನ ಹೊಗಳ್ತಾ ಇದ್ರೆ ನಿಮ್ಮಮ್ಮ ಅವ್ರು ಕೇಳೋದೆಲ್ಲ ಮಾಡ್ಕೊಡ್ತಾಳೆ. ಹಾಗೆ ಅಂತ ಅವರಿಬ್ರು ಮಾತಾಡ್ತಾ ಇರುವಾಗ ರೂಮಿನೊಳಗೆ ಕೌಸಲ್ಯ ಬಂದ್ಲು. ಏನೇ ಅಷ್ಟೊಂದು ಅರ್ಜೆಂಟಾಗಿ ಹೋಗ್ತಾ ಇದ್ದೀಯಾ, ಏನಾಯ್ತು? ರೀ, ನನಗೆ ನಿಮ್ ಜೊತೆ ಮಾತಾಡಕ್ಕೆ ಟೈಮ್ ಇಲ್ಲ. ಸೊಸೆ ಬೇರೆ ಪಕೋಡ ಕೇಳಿದಾಳೆ, ಅವಳಿಗೋಸ್ಕರ ಮಾಡ್ಕೊಡ್ಬೇಕು. ಅಲ್ಲ ಕಣೆ, ಬೆಳಿಗ್ಗೆ ಹಾಗೆಲ್ಲ ಮಾತಾಡ್ದೆ, ಇವಾಗ ಏನಾಯ್ತು? ರೀ, ನಮ್ ಸೊಸೆ ಒಳ್ಳೆಯವಳು ರೀ, ಅವಳಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ಕೊಡ್ಬೋದು.
ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಇದನ್ನೆಲ್ಲ ನೋಡಿದ ಕೀರ್ತಿ ತನ್ನ ಗಂಡನಾದ ರಾಜೇಶ್ ಜೊತೆ, ನೋಡಿದ್ರಾ ನಿಮ್ಮಮ್ಮ ಕುಸುಮನಿಗೆ ಎಷ್ಟು ಚೆನ್ನಾಗಿ ಅಡಿಗೆ ಮಾಡ್ಕೊಡ್ತಾ ಇದ್ದಾರೆ ಅಂತ? ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ, ಅವಳು ಬುದ್ಧಿವಂತಿಕೆಯಿಂದ ಎಲ್ಲ ಕೆಲ್ಸ ನಮ್ ತಾಯಿ ಕೈಯಿಂದ ಮಾಡಿಸ್ಕೋತಾ ಇದ್ದಾಳೆ. ಹೌದು ರೀ, ಅವಳು ಏನ್ ಹುಡುಗಿನೋ ಏನೋ, ನಿದ್ರೆ ಮಾಡುವ ಸಮಯ ಬಿಟ್ರೆ ಬೇರೆ ಸಮಯದಲ್ಲೆಲ್ಲ ತಿಂತಾನೆ ಇರ್ತಾಳೆ. ಇನ್ನು ತಿಂಗ್ಳಿಗೊಂದ್ಸಲ ಅಲ್ಲದೆ ವಾರಕ್ಕೊಂದ್ಸಲ ವಸ್ತುಗಳನ್ನ ಮನೆಗೆ ತಗೊಂಬರ್ಬೇಕು. ಹೌದು ರೀ, ನಿಮ್ಮಮ್ಮನಿಗೆ ಸ್ವಲ್ಪ ಹೊಗಳಿದ್ರೆ ಸಾಕು, ನಿಮ್ಮಮ್ಮ ಎಲ್ಲ ಮಾಡ್ಕೊಡ್ತಾರೆ. ಅಮ್ಮನ್ ಬಗ್ಗೆ ಗೊತ್ತಿರುವ ವಿಚಾರ ತಾನೇ, ಹೋಗ್ತಾ ಹೋಗ್ತಾ ಅವರು ಕೂಡ ಸರಿಯಾಗ್ತಾರೆ. ಮನೆಯಲ್ಲಿ ಏನ್ ನಡೀತಾ ಇದೆ ಅಂತ ಏನೂ ಗೊತ್ತಾಗ್ತಾ ಇಲ್ಲ. ಹೀಗೆ ಅವರು ಮಾತಾಡ್ತಾ ಇರುವಾಗ ಕುಸುಮ ಕರೆಯುವ ಶಬ್ದ ಕೇಳಿಸಿತು. ಅತ್ತೆ ಅತ್ತೆ, ನನಗೆ ಇನ್ನೊಂದು ಸಣ್ಣ ಸಹಾಯ ಮಾಡ್ಬೇಕು ನೀವು. ಹೇಳಮ್ಮ, ನಿನ್ಗೋಸ್ಕರ ಏನ್ ಮಾಡಿ ಕೊಡ್ಬೇಕು? ಅತ್ತೆ, ನನ್ಗೋಸ್ಕರ ಬಿಸಿ ಬಿಸಿ ಬಜ್ಜಿ ಮಾಡಿ ಕೊಡ್ತೀರಾ? ತುಂಬಾ ಚಳಿ ಆಗ್ತಾ ಇದೆ ಅಲ್ಲ, ಈ ಚಳಿಯಲ್ಲಿ ಬಜ್ಜಿ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಯ್ಯೋ ದೇವ್ರೆ, ಇವಳೇನಪ್ಪ ಇಷ್ಟೊಂದ್ ಬಕ್ಕಾಸುರಿ ರೀತಿ ತಿಂತಾ ಇದ್ದಾಳೆ, ಇಂಥವಳನ್ನ ನಾನ್ ನೋಡ್ಲೇ ಇಲ್ಲ. ಸರಿ ಅಮ್ಮ, ಮಾಡ್ಕೊಡ್ತೀನಿ, ನೀನೋಗಿ ರೆಸ್ಟ್ ಮಾಡು. ಹೀಗೆ ಕೌಸಲ್ಯ ಹೊರಟು ಅಡುಗೆ ಮನೆಗೆ ಹೋದ್ಲು. ಅಷ್ಟರಲ್ಲಿ ರಾಜೇಶ್ ಮತ್ತು ರಾಕೇಶ್ ಒಬ್ಬರನ್ನು ಒಬ್ಬರು ನೋಡಿ ನಗ್ತಾ ಇದ್ರು. ಲೇ ನೋಡ್ದಾ, ನಿನ್ ಹೆಂಡ್ತಿ ಅಮ್ಮನ ಹೇಗೆ ಬದ್ಲಾಯಿಸ್ಬಿಟ್ಲು ಅಂತ? ಅಣ್ಣ, ಮದ್ವೆಗೆ ಮುಂಚೆ ಇವಳು ಹೀಗೆ ತಿಂತಾಳೆ ಅನ್ಕೊಂಡಿದ್ದಿದ್ರೆ ವರದಕ್ಷಿಣೆ ಅಂತ ಎರಡ್ ಲೋಡು ಅಕ್ಕಿನ ತಗೋಬೋದಾಗಿತ್ತು. ಹೀಗೆ ಮಾತಾಡ್ತಾ ಇರುವಾಗ ಕಾವ್ಯ ಅಲ್ಲಿಗೆ ಬಂದ್ಲು. ಏನು ಅಣ್ಣ ತಮ್ಮ ಇಬ್ರು ಏನೋ ಮಾತಾಡ್ತಾ ಇದ್ದೀರಾ? ಏನೇ ಕಾವ್ಯ, ಸಣ್ಣ ಅತ್ತಿಗೆ ಬಗ್ಗೆ ನಿನಗೆ ಗೊತ್ತಿದ್ರು ಕೂಡ ಯಾಕೆ ಈ ವಿಚಾರನ ನಂಗೆ ಹೇಳಲಿಲ್ಲ? ಅಣ್ಣ, ನಿಮಗೆ ಎಲ್ರಿಗೂ ಗೊತ್ತಿರುತ್ತೆ ಅಂತ ನಾನು ಸುಮ್ನೆ ಇದ್ದೆ. ಇವಾಗ ನೋಡ್ದಾ ಅವಳು ಎಷ್ಟು ಆಟಾಡಿಸ್ತಾಳೆ ಅಂತ. ಆದ್ರೆ ಅಣ್ಣ, ಅತ್ತಿಗೆ ತುಂಬಾ ಒಳ್ಳೆಯವಳು, ಕಾಲೇಜಲ್ಲಿ ನಾನ್ ನೋಡಿದೀನಿ ಅಲ್ವಾ? ಏನೋ ಅಪ್ಪ, ನಮಗೆ ಏನೂ ಅರ್ಥ ಆಗ್ತಾ ಇಲ್ಲ, ಯಾರಾದ್ರೂ ಈ ರೀತಿ ತಿಂತಾರಾ? ಏನೋ ಅಣ್ಣ, ಅತ್ತಿಗೆನ ನೀನೇ ಹುಷಾರಾಗಿ ನೋಡ್ಕೋಬೇಕು. ಇದು ಚಳಿಕಾಲ ಬೇರೆ, ಹಸಿವು ಜಾಸ್ತಿಯಾಗಿರುತ್ತೆ, ಮಧ್ಯರಾತ್ರಿಯಲ್ಲಿ ಎದ್ದು ಏನಾದ್ರೂ ಸಿಗುತ್ತೆ ಅಂತ ಹುಡ್ಕಾಡ್ತಾಳೆ. ಆ ಮಾತಿಗೆ ಎಲ್ಲರೂ ನಗ್ತಾ ಇದ್ರು. ಈ ಕಡೆ ಅಡುಗೆ ಮನೆಯಲ್ಲಿ ಕೌಸಲ್ಯ ತನ್ನೊಳಗೆ ತಾನೇ, ಈ ರೀತಿ ತಿನ್ನುವಂತಹ ಹುಡುಗಿ ಮನೆ ಜವಾಬ್ದಾರಿನ ಹೇಗೆ ನೋಡ್ಕೋತಾಳೆ? ಬೆಳಿಗ್ಗೆ ಎರಡು ಸಲ ಊಟ ತಿನ್ಲಿಕ್ಕೆ ಕೇಳಿದ್ಲು, ಮಧ್ಯಾಹ್ನ ಮೂರ್ ಸಲ, ಸಂಜೆಗೆ ಮೂರ್ ಸಲ ಆಯ್ತು, ಇನ್ನು ರಾತ್ರಿಗೆ ಎಷ್ಟು ಸಲ ಕೇಳ್ತಾಳೋ ಏನೋ. ಹಾಗೆ ಹೇಳಿ ಬಜ್ಜಿನ ಮಾಡ್ತಾ ಇದ್ಲು. ಹೀಗೆ ರಾತ್ರಿ ಸಮಯಕ್ಕೆ ಎಲ್ಲರೂ ಊಟಕ್ಕೆ ಕೂತ್ಕೊಂಡ್ರು. ಕೌಸಲ್ಯ ಎಲ್ಲರನ್ನ ಕೂರ್ಸಿ ಬಡಿಸ್ತಾ ಇದ್ಲು. ಅತ್ತೆ, ನನಗೆ ರೊಟ್ಟಿ ಸ್ವಲ್ಪ ಜಾಸ್ತಿನೇ ಹಾಕಿ, ಈ ಸಾರು ತುಂಬಾ ಘಮಘಮನೆ ವಾಸನೆ ಬರ್ತಾ ಉಂಟು, ಎಷ್ಟೊಂದ್ ಚೆನ್ನಾಗಿದೆ. ಕುಸುಮ, ಕನಿಷ್ಠ ರಾತ್ರಿಯಲ್ಲಾದ್ರೂ ಸ್ವಲ್ಪ ಕಡಿಮೆ ತಿನ್ನಮ್ಮ. ಅಯ್ಯೋ ಅಕ್ಕ, ನನಗೆ ಅದೆಲ್ಲ ಆಗಲ್ಲ. ಸರಿ, ಫ್ರಿಜ್ಜಲ್ಲಿ ಐಸ್ ಕ್ರೀಮ್ ಇದೆಯಾ? ಚಳಿ ಇಷ್ಟೊಂದು ನಮ್ನ ಕೊಲ್ತಾ ಇದ್ರೆ ನೀನು ಐಸ್ ಕ್ರೀಮ್ ತಿಂತೀಯಮ್ಮ?
ಹೌದು ಮಾವಯ್ಯ, ರಾತ್ರಿಯಲ್ಲಿ ಐಸ್ ಕ್ರೀಮ್ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಸರಿಯಾದ ಸೊಸೆನೇ ನಮ್ಗೆ ಸಿಕ್ಕಿದೀಯಾ. ನೀನೀಗೆ ತಿಂತಾ ಇದ್ರೆ ನಾಳೆಯಿಂದ ಕಿಚನ್ನಲ್ಲಿ ಸಹಾಯ ಮಾಡ್ಲಿಕ್ಕೆ ಅತ್ತೆಗೆ ನೀನೇ ಹೋಗ್ಬೇಕು. ನನ್ನಿಂದೆಲ್ಲ ಆಗೋದಿಲ್ಲ. ನನ್ನ ಅಡಿಗೆ ಮನೆಯಲ್ಲಿ ಬಿಟ್ಬಿಟ್ರೆ ತೊಳೆಯುವ ಪ್ಲೇಟ್ನ ಕೂಡ ತಿಂದ್ಬಿಡ್ತೀನೋ ಏನೋ. ಆ ಮಾತನ್ನು ಕೇಳಿದ ತಕ್ಷಣ ಎಲ್ಲರೂ ನಗ್ತಾ ಇದ್ರು. ಸರಿ ಕೌಸಲ್ಯ, ನೀನು ಕೂಡ ಬಂದು ಊಟ ಮಾಡು. ಬೆಳಿಗ್ಗೆಯಿಂದ ಅಡುಗೆ ಮನೇಲಿ ಇದ್ದು ಇದ್ದು ನಿನಗೂ ಕೂಡ ತುಂಬಾನೇ ಸುಸ್ತಾಗಿರ್ಬೇಕು. ನಾನ್ ಬಂದ್ ತಿನ್ನಷ್ಟ್ರಲ್ಲಿ ನಮ್ಮ ಸಣ್ಣ ಸೊಸೆ ಎಲ್ಲಾನು ಖಾಲಿ ಮಾಡ್ಬಿಡ್ತಾಳೆ ಅಂತ ನನಗನ್ಸ್ತಾ ಇದೆ. ಅತ್ತೆ, ನಾನು ತಿನ್ನೋಳು ಅಲ್ವಾ, ಕಡಿಮೆ ಮಾಡು ಅಂದ್ರೆ ನನ್ನಿಂದ ಕಡಿಮೆ ಮಾಡಕ್ಕಾಗಲ್ಲ. ಇದು ಚಳಿಕಾಲ ಅಲ್ವಾ, ಈ ಚಳಿಯಲ್ಲಿ ಸರಿಯಾಗಿ ಜೀರ್ಣ ಕೂಡ ಆಗಲ್ಲ. ಓಹೋ, ಹಾಗಾದ್ರೆ ಯಾವ ಸಮಯದಲ್ಲಿ ಏನ್ ತಿನ್ಬೇಕು ಅಂತ ಎಲ್ಲ ಗೊತ್ತಿದ್ದೇ ತಿಂತಾ ಇದ್ದೀಯಾ? ಅಕ್ಕ, ತಿಳ್ಕೊಂಡು ತಾನೇ ತಿನ್ಬೇಕು. ಹೀಗೆ ಊಟ ಆದ್ಮೇಲೆ ಎಲ್ಲರೂ ಅವ್ರವ್ರ ಕೆಲ್ಸ ನೋಡ್ಕೊಂಡು ಹೊರಟು ಹೋದ್ರು. ಆದ್ರೆ ಕುಸುಮ ಮಾತ್ರ ರಿಮೋಟ್ ಅನ್ನು ಕೈಯಲ್ಲಿಟ್ಕೊಂಡು ಟಿವಿ ನೋಡ್ತಾ ಇದ್ಲು. ನೀನೇನು ಕೂತ್ಕೊಂಡ್ ಟಿವಿ ನೋಡ್ತಾ ಇದ್ದೀಯಾ? ಇಲ್ಲ ಕಾವ್ಯ, ನನ್ಗೆ ಯಾಕೋ ನಿದ್ರೆ ಬರ್ತಾ ಇಲ್ಲ. ಸರಿ, ಹೊಟ್ಟೆ ತುಂಬಾ ಊಟ ಮಾಡ್ದೆ ಅಲ್ವಾ, ಸ್ವಲ್ಪ ಹೊತ್ತು ಆ ಕಡೆ ಈ ಕಡೆ ನಡಿಬೇಕಾಗಿತ್ತು. ಏನು, ನಾನ್ ನಡಿಯದ? ನಾನ್ ಮಾತ್ರ ನಡೆದ್ರೆ ಇದೆ ಅಲ್ವಾ, ಈ ಚಳಿಗೆ ನನಗೆ ಇನ್ನಷ್ಟು ಹಸಿವಾಗುತ್ತೆ. ಆಮೇಲೆ ಯಾರಾದ್ರೂ ಅಡಿಗೆ ಮಾಡಿಕೊಡ್ಬೇಕು. ಏನಮ್ಮ ನೀನು ಮತ್ತೆ ಇನ್ನೂ ತಿಂತೀಯಾ? ಅಕ್ಕ, ನೀವಿನ್ನೂ ನಿದ್ರೆ ಮಾಡಿಲ್ವಾ? ಅಂದ್ರೆ ನನಗೆ ಸ್ವಲ್ಪ ನೀರ್ ಬೇಕಾಗಿತ್ತು, ಅದಕ್ಕೆ ತಗೊಳ್ಳಿಕ್ಕೆ ಬಂದೆ, ತಗೊಂಡು ಹೊರಟೋಗ್ತೀನಿ. ಹಾಗೆ ಅಂತ ಹೇಳಿ ಅವಳು ಅಲ್ಲಿಂದ ಹೊರಟೋದ ನಂತರ ಕಾವ್ಯ ಕುಸುಮ ಇಬ್ಬರು ಅವರವರ ರೂಮಿಗೆ ಹೊರಟೋದ್ರು. ಈ ಕಡೆ ಕೌಸಲ್ಯ ರಘುರಾಮ್ ಜೊತೆ, ರೀ, ಇದೇ ರೀತಿ ನಮ್ಮ ಮನೆಯಲ್ಲಿ ಡೈಲಿ ನಡೆದ್ರೆ ನಾವು ವಾರಕ್ಕೊಂದ್ಸಲ ವಸ್ತುಗಳನ್ನ ತಗೊಂಬರ್ಬೇಕು. ನೀನು ಸ್ವಲ್ಪ ಸೊಸೆನ ಕಂಟ್ರೋಲ್ ಮಾಡು, ಅವಳು ಏನ್ ಕೇಳ್ತಾಳೋ ಅದ್ರಲ್ಲಿ ಸ್ವಲ್ಪ ಸ್ವಲ್ಪ ಮಾತ್ರ ಮಾಡ್ಕೊಡು. ರೀ, ಹಾಗೆ ಮಾಡಿದ್ರೆ ಊರಲ್ಲೆಲ್ಲ ನನ್ ಬಗ್ಗೆ ಕಂಪ್ಲೇಂಟ್ ಹೋಗುತ್ತೆ ರೀ. ಸೊಸೆ ನಿನ್ ಬಗ್ಗೆ ಹೊಗಳಿದ್ಲು ಅಂತ ನೀನು ಎಲ್ಲನೂ ಮಾಡ್ಕೊಡ್ತೀಯ. ಇವಾಗ ನೋಡ್ದ ಏನಾಯ್ತು ಅಂತ, ಇನ್ನು ಎಲ್ಲ ಕೆಲ್ಸ ನಿನ್ ಜೊತೆನೇ ಮಾಡಿಸ್ತಾಳೆ. ಸರಿ ರೀ, ಎಲ್ಲ ನಾನು ನೋಡ್ಕೋತೀನಿ, ಇನ್ನು ಏನ್ ಮಾಡೋದು? ಹೀಗೆ ಎರಡು ಮೂರು ದಿನಗಳು ಕಳೆಯಿತು. ಕುಸುಮ ಮಾತ್ರ ಅಷ್ಟು ದಿನ ಆದ್ರೂ ತಿನ್ನದ್ ಮಾತ್ರ ಬಿಡ್ಲೇ ಇಲ್ಲ. ಹೀಗೆ ನಾಲ್ಕು ದಿನ ಕಳೆದು, ಏನು ಕೌಸಲ್ಯ, ನಾವೆಲ್ಲ ಈ ಚಳಿಯಲ್ಲಿ ನಡುಗ್ತಾ ಇದ್ರೆ ನಿನಗೆ ಮಾತ್ರ ಏನೋ ಬೆಚ್ಚಗೆ ಇರುವ ರೀತಿ ಕಾಣಿಸ್ತಾ ಇದ್ದೀಯಾ? ಅದೇನ್ರಿ ಹಾಗೆ ಹೇಳ್ತಾ ಇದ್ದೀರಾ? ಅಂದ್ರೆ ಬೆಳಿಗ್ಗೆ ಎದ್ದಾಗಿನಿಂದ ರಾತ್ರಿ ನಿದ್ರೆ ಮಾಡುವ ತನಕ ಆ ಅಡುಗೆ ಮನೆಯಲ್ಲೇ ನೀನು ಕೆಲ್ಸ ಮಾಡ್ತಾ ಇರ್ತೀಯಲ್ವಾ? ನಾನು ಏನ್ರಿ ಮಾಡೋದು? ಆ ಹುಡ್ಗಿಗೆ ಏನಾದ್ರೂ ಜೋರಾಗಿ ಹೇಳೋಣ ಅಂದ್ರೆ ನನ್ನಿಂದ ಹೇಳಕ್ಕಾಗ್ತಾ ಇಲ್ಲ. ಎಲ್ಲ ಕೆಲ್ಸ ನನ್ ಕೈಯಿಂದನೇ ಮಾಡಿಸ್ತಾ ಇದ್ದಾಳೆ. ನೀವು ಅತ್ತೆ ಸೊಸೆ ಹೇಗೆ ಬೇಕಾದ್ರೂ ಇರಿ, ನನಗ್ ಮಾತ್ರ ಏನೂ ಗೊತ್ತಿಲ್ಲ. ಹಾಗೆ ಹೇಳಿ ರಘುರಾಮ್ ಅಲ್ಲಿಂದ ಹೊರಟು ಹೋದ. ಆಗ ಕೀರ್ತಿ ಅಲ್ಲಿಗೆ ಬಂದ್ಲು. ಅತ್ತೆ, ಫ್ರಿಜ್ಜಲ್ಲಿ ಇಡ್ಲಿಗೆ ಹಿಟ್ಟಿಟ್ಟಿದ್ದೆ, ಏನಾಯ್ತು?
ಇಟ್ಟ ಅದೇನಾಗುತ್ತಮ್ಮ, ಅಲ್ಲೇ ಇರುತ್ತೆ. ಅಯ್ಯೋ ಅತ್ತೆ, ನಾನು ಹುಡ್ಕಾಡ್ದೆ, ನನ್ಗೆ ಸಿಗ್ಲಿಲ್ಲ. ಅಕ್ಕ, ಏನ್ರ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಾ? ಅದು ಇಡ್ಲಿ ಮಾಡೋಣ ಅಂತ ಫ್ರಿಜ್ಜಲ್ಲಿ ಹಿಟ್ಟಿಟ್ಟಿದ್ನಾ, ಅದಿವಾಗ ಕಾಣಿಸ್ತಾ ಇಲ್ಲ. ಓ ಅದಕ್ಕ, ಅದು ನಾನೇ ತಿಂದಿದ್ದು. ಏನು, ಹಸಿ ಹಿಟ್ಟನ್ನೇ ನೀನು ತಿನ್ಬಿಟ್ಟ? ಏನಕ್ಕ ಹಾಗೆ ಹೇಳ್ತೀರಾ? ಹಸಿ ಹಿಟ್ಟನ್ನ ಹೇಗೆ ತಿನ್ನೋದು? ಅದ್ರಲ್ಲಿ ದೋಸೆ ಮಾಡ್ಕೊಂಡ್ ತಿಂದೆ. ನಾವು ಯಾರು ಎದ್ದೇಳಕ್ಕೆ ಮುಂಚೆನೆ ನಿನ್ಗೆ ಹಸಿವಾಗ್ಬಿಡ್ತಾ? ಹೌದಕ್ಕ, ಹಸಿವಾದ್ರೆ ಇನ್ನೇನ್ ಮಾಡೋದು? ಸರಿ ಅಕ್ಕ, ನೀವೆಲ್ಲ ಟಿಫಿನ್ ತಿನ್ನುವಾಗ ನಾನು ಕೂಡ ನಿಮ್ ಜೊತೆ ಸೇರಿ ಟಿಫಿನ್ ತಿಂತೀನಿ, ನನಗೂ ಸೇರಿ ಮಾಡಿ ಹಾಗೆ ಅಂತ ಹೇಳಿ ಅಲ್ಲಿಂದ ಹೋದ್ಲು. ಆ ಮಾತು ಕೇಳಿ ಕೀರ್ತಿ, ಕೌಸಲ್ಯ ಒಬ್ಬರ ಮುಖವನ್ನೊಬ್ಬರು ನೋಡಿಕೊಂಡ್ರು. ಹೇಗಾದ್ರೂ ಕುಸುಮನ ಸಾಧಾರಣವಾಗಿ ಬದಲಾಯಿಸ್ಬೇಕು ಅಂತ ಆಲೋಚನೆ ಮಾಡಿದ್ರು.